ವಿರಾಜಪೇಟೆ ಶಾಸಕರಾದ ಎ.ಎಸ್. ಪೊನ್ನಣ್ಣ ಅವರು ಸಂತ ಅನ್ನಮ್ಮ ಚರ್ಚ್ಗೆ ಭೇಟಿ ನೀಡಿ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಸಲ್ಲಿಸಿದರು. ದಿವ್ಯ ಬಲಿ ಪೂಜೆಗೆ ಆಗಮಿಸಿ ಶಾಸಕ ಪೊನ್ನಣ್ಣ ಅವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ರೆವರೆಂಡ್ ಫಾದರ್ ಮುದಲೈ ಮುತ್ತು ಹಾಗೂ ರೆವರೆಂಡ್ ಫಾದರ್ ಜೇಮ್ಸ್ ಡೊಮಿನಿಕ್ ಅವರು ಶಾಸಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ನಂತರ ಶಾಸಕರಿಗೆ ರೆವರೆಂಡ್ ಫಾದರ್ಗಳು ಕೇಕ್ ಅನ್ನು ತಿನ್ನಿಸಿದರು. ಶಾಸಕರು ಕೂಡ ಫಾದರ್ಗಳಿಗೆ ಕೇಕ್ ತಿನ್ನಿಸಿ ಶುಭಾಶಯ ಕೋರಿದರು. ಈ ಸಂದರ್ಭ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿ ಪುಣಚ, ಸದಸ್ಯರಾದ ರಾಜೇಶ್ ಪದ್ಮನಾಭ, ಎಸ್ಎಚ್ ಮತೀನ್, ಅಗಸ್ಟಿನ್ ಬೆನ್ನಿ, ಮೊಹಮ್ಮದ್ ರಾಫಿ, ಮಾದಂಡ ತಿಮ್ಮಯ್ಯ, ಅಬ್ದುಲ್ ಸಲಾಂ ಮತ್ತು Joachim, Merlin Lobo, Stanley, AV Manjunath, Merlin Lobo, Atif Manna, Kolumanda Rafiq, Hanif ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಪ್ರಭು, ನಿಮ್ಮ ಪುತ್ರರ ಜಯಂತಿಯನ್ನು ಸಂತೋಷದಿಂದಲೂ ಭಕ್ತಿಭಾವದಿಂದಲೂ ಆಚರಿಸುತ್ತಿದ್ದೇವೆ. ಈ ರಹಸ್ಯದ ಗೂಢಾರ್ಥವನ್ನು ವಿಶ್ವಾಸಭರಿತರಾಗಿ ಅರಿತು ಅವರನ್ನು ಇನ್ನೂ ಹೆಚ್ಚೆಚ್ಚಾಗಿ ಪ್ರೀತಿಸುವಂತೆ ಅನುಗ್ರಹಿಸಿರಿ.
ಇಂದಿನ ಬಲಿಪೂಜೆ ಇಷ್ಟೊಂದು ಸಡಗರದಿಂದ ನೆರವೇರಲು ನಮ್ಮ ಗಾಯನ ವೃಂದದ ಪರಿಶ್ರಮ, ಒಳ್ಳೆಯ ಹಾಡುಗಳನ್ನು ಬರೆದು ಸಂಗೀತ ನೀಡಿ ಅತ್ಯುತ್ತಮವಾಗಿ ಹಾಡಿ ಬಲಿಪೂಜೆಗೆ ಮೆರುಗನ್ನು ನೀಡಿದ
ಮಾತ್ರವಲ್ಲದೆ ಅವರೇ ಖುದ್ದಾಗಿ ಬಂದು ನಮ್ಮಲ್ಲಿ ನಮ್ಮನ್ನು ವಿಶ್ ಮಾಡಿ ಮತ್ತು ವಿಶೇಷವಾಗಿ ಪ್ರಾರ್ಥನೆ ಮಾಡಲು ಬಂದಿದ್ದಾರೆ. ಇವತ್ತು ನಾವೆಲ್ಲರೂ ಅವರಿಗಾಗಿ ಪ್ರಾರ್ಥಿಸೋಣ. ಜನಪ್ರಿಯ ಶಾಸಕರು ಹೇಗೆ ಯೇಸು ಬಾಲರು ಆ ದೇವರು ಮನುಷ್ಯರಾಗಿ ಜನಿಸಿ ಈ ಲೋಕಕ್ಕೆ ಬಂದು ಜನರ ಉದ್ಧಾರವನ್ನು ಮಾಡಿದರು, ಅಂತಹ ಮನೋಭಾವ ಅವರಲ್ಲಿ ಇದ್ದು ಎಲ್ಲ ಜನರ ಏಳಿಗೆಗಾಗಿ ದುಡಿದು ಇನ್ನೂ ಹೆಚ್ಚಿನ ಜನಪ್ರಿಯತೆ ಮತ್ತು ಜನರ ಉದ್ಧಾರ ಮಾಡಲಿ, ಅವರಿಗೆ ಬೇಕಾದಂಥ ಎಲ್ಲ ಅನುಕೂಲವನ್ನು ಮಾಡಿಕೊಡಲಿ. ಅವರಿಗೆ ಇಷ್ಟಂತ ಎಲ್ಲ ಸಹಾಯಹಸ್ತವನ್ನು ನಾವು ನೀಡ್ತೇವೆ. ದಯಾಮಯ ದೇವರು.
ಮೆರಿ ಕ್ರಿಸ್ಮಸ್. ಹಬ್ಬದ ಆಚರಣೆ ವಿಜೃಂಭಣೆಯಿಂದ, ಸಂತೋಷದಿಂದ ನಡೀಲಿ ಅಂತ ಹಾರೈಸ್ತೀನಿ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.
ಆಶೀರ್ವದಿಸಲಿ.
ಪ್ರಿಯರೇ, ನಿಮಗೆ ಈಗಾಗಲೇ ನಾನು ಹೇಳಿದ್ದೆ.